Darshan ಅವರ ಜನ್ಮ ಜಾತಕದ ಪ್ರಕಾರವಾಗಿ ಅವ್ರಿಗಿರ್ತಕ್ಕಂಥ ಸಮಯ ಎಲ್ಲವೂ ಕೂಡ ಅಂತ್ಯವಾಗಿ ಶುಭ ಸಮಯವೂ ಕೂಡ ಪ್ರಾರಂಭವಾಗ್ತಕ್ಕಂಥದ್ದಿರುತ್ತೆ. ಸಾಲಿಗ್ರಾಮ ಮೂಕಾಂಬಿಕಾ ದೇವಿಯ ಸನ್ನಿಧಾನದಲ್ಲಿ ಅವರ ಅಭಿಮಾನಿಗಳು ಸಾಕಷ್ಟು ರೀತಿಯಾದಂಥ ಸೇವಾ ಕೈಂಕರ್ಯಗಳನ್ನ ನಡೆಸ್ಕೊಂಡು ಬರ್ತಿದ್ದಾರೆ. ಮತ್ತೆ ಅವರು ಅತಿ ಶೀಘ್ರದಲ್ಲೇ ಕೂಡ ಬಿಡುಗಡೆ ಆಗ್ತಕ್ಕಂತಹ ದೇವಿಯ ಒಂದು ಆಶೀರ್ವಾದ ಆಯಿತು ನೋಡಿ.
ಪ್ರಸಾದ ಕೊಟ್ಟರು.
ಆ ದೇವಿ ಕೂಡ ಪ್ರಸಾದವನ್ನು ಕೊಟ್ಟಿದ್ದಾಳೆ. ಅತಿ ಶೀಘ್ರದಲ್ಲೇ ಕೂಡ ಬಿಡುಗಡೆ ಆಗ್ತಾಳೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಬೇಡ ಅಂತ ಹೇಳಿ ನಾನು ಪ್ರತಿಯೊಬ್ಬರಲ್ಲೂ ಕೂಡ ಕೇಳ್ಕೊಳ್ತೇನೆ. ಮತ್ತು ನವರಾತ್ರಿಯಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಮಾಡಲಿಕ್ಕೆ ಎಲ್ಲರೂ ಕೂಡ ಸಿದ್ಧರಿದ್ದಾರೆ. ಆ ದೇವಿಯ ಒಂದು ಮುನ್ಸೂಚನೆಯಂತೆ ಕೆಲವೊಂದು ರೀತಿಯಾಗಿ ಬಿಡುಗಡೆಯಾಗಿರ್ತಕ್ಕಂಥ ಮುನ್ಸೂಚನೆಯನ್ನು ಕೂಡ ಆ ದೇವಿ ಕ್ಷೇತ್ರದಲ್ಲಿ ನೀಡಿದ್ದಾಳೆ. ಹಾಗಾಗಿ ಆ ದೇವಿಯ ಪರಿಪೂರ್ಣವಾದಂಥ ಆಶೀರ್ವಾದ ಪ್ರಾಪ್ತಿಯಾಗಿರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಯಾರು ಕೂಡ ಆತಂಕ ಪಡ್ತಕ್ಕಂಥ ಒಂದು ಸಮಯ ಬೇಡ. ಆ ದೇವಿಯ ಆಶೀರ್ವಾದದಿಂದ ಎಲ್ಲವೂ ಕೂಡ ಶುಭವಾಗಿ ಕೂಡ ಶುಭವಾಗ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಅವ್ರಿಗಿರ್ತಕ್ಕಂಥ ಕೆಲವೊಂದು ರೀತಿಯಾದಂಥ ಒಂದು ದಶಾಭುಕ್ತಿಗಳು ಅಂತ್ಯ ಆಗಿ ಶುಭ ದಶಾಭುಕ್ತಿಗಳು ಕೂಡ ಪ್ರಾರಂಭವಾಗ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದಿರೋದ್ರಿಂದ ಜಾತಕದಿಂದ ನಾವು ಯಾವುದನ್ನೂ ಕೂಡ ಒಂದು ರೀತಿಯಾಗಿ ಆತಂಕ ಪಡುವಂಥ ಮನೋಭಾವ ಬೇಡ ಅಂತಕ್ಕಂಥದ್ದು ಹೇಳ್ತೇವೆ.
ಎಷ್ಟು ದಿನದಲ್ಲಿ ಬಿಡುಗಡೆ ಆಗ್ತಾರೆ?
ಅವ್ರಿಗೆ ಇವಾಗ ಒಳ್ಳೆ ಸಮಯ ಪ್ರಾರಂಭ ಆಗಿದೆ. ನಂತರ ಕಾರ್ತಿಕ ಮಾಸದ ಅಂತ್ಯ ಭಾಗದೊಳಗಡೆ ಖಂಡಿತವಾಗೂ ಕೂಡ ಅವ್ರಿಗೆ ಶುಭವಾಗಿರ್ತಕ್ಕಂಥ ಒಂದು ವಿಚಾರ ಸಿಗ್ತಕ್ಕಂಥದ್ದಿರುತ್ತೆ. ಅದು ನಾಳೆನೇ ಆಗಿರ್ಬೋದು ಅಥವಾ ನಾಡಿದ್ದೇ ಆಗಿರ್ಬೋದು. ಹಾಗಾಗಿ ಇದಕ್ಕೆ ಒಂದು ಮಾಸ ಅಂತ ನಾವು ಏನು ಹೇಳ್ತೀವಿ, ಆಶ್ವಯುಜ ಮಾಸ ಪ್ರಾರಂಭವಾಗುತ್ತೆ. ನಂತರ ಕಾರ್ತಿಕ ಮಾಸವೂ ಕೂಡ ಪ್ರಾರಂಭವಾಗ್ತಕ್ಕಂಥದ್ದು. ಈ ಎರಡು ಮಾಸದ ಒಳಭಾಗದಲ್ಲಿ ಖಂಡಿತವಾಗೂ ಕೂಡ ಅವ್ರಿಗೆ ಒಳ್ಳೆ ರೀತಿಯಾದಂಥ ಫಲಾನುಫಲಗಳು ಕೂಡ ಸಿಗ್ತಕ್ಕಂಥದ್ದಿರುತ್ತೆ.